ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸೂರ್ಯದೇವನ ಮಹಾಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನು ಅರಿತುಕೊಳ್ಳಲಿದ್ದು ಇಲ್ಲಿ ಸೂರ್ಯದೇವನ ಈ ವಿಶೇಷ ಪ್ರಕ್ರಿಯೆಯ ಪ್ರಭಾವಗಳು ಪ್ರತ್ಯೇಕ ರೂಪದಲ್ಲಿ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದ್ದಾನೆ ಅನ್ನೋದೆಲ್ಲವನ್ನ ಈ ವಿಡಿಯೋದಲ್ಲಿ ನಾವು ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ ವಿಡಿಯೋ ಪ್ರಾರಂಭಿಸುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ ವೀಕ್ಷಕರೇ ಗ್ರಹಗಳ ರಾಜನಾಗಿರುವ ಸೂರ್ಯದೇವನು ಪ್ರಸ್ತುತ ಮೇಷರಾಶಿಯಲ್ಲಿ ವಿರಾಜಮಾನನಾಗಿದ್ದಾನೆ ಇಲ್ಲಿ ಸೂರ್ಯದೇವನು ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಮೇ ತಿಂಗಳ ಹದಿನೈದನೇ ತಾರೀಕಿನವರೆಗೂ ಇರಲಿದ್ದು ಆ ನಂತರದಲ್ಲಿ ವೃಷಭ ರಾಶಿಗೆ ಪರಿವರ್ತನೆ ಹೊಂದುವುದರ ಮೂಲಕ ಜೂನ್ ತಿಂಗಳಿನ ಹದಿನೈದನೇ ತಾರೀಕಿನವರೆಗೂ ಅಲ್ಲಿಯೇ ಗೋಚರಿಸಲಿದ್ದಾನೆ ಇಲ್ಲಿ ಶುಕ್ರದೇವನ ಸ್ವಾಮಿತ್ವದ ರಾಶಿಯಲ್ಲಿ ಸೂರ್ಯ ದೇವನ ಗೋಚರ ಸಾಕಷ್ಟು ಮಹತ್ವಪೂರ್ಣವಾಗಿರಲಿದೆ ಕಾರಣ ವೈದಿಕ ಜ್ಯೋತಿಷ್ಯದ ಪ್ರಕಾರ ಸೂರ್ಯ ಮತ್ತು ಶುಕ್ರನ ಸಂಬಂಧವು ಅನೇಕ ರೀತಿಯಲ್ಲಿ ವಿಶ್ಲೇಷಿಸಲಾಗುತ್ತದೆ ಸೂರ್ಯದೇವನನ್ನು ಆತ್ಮ ಮಾನಸಮ್ಮಾನ ಮತ್ತು ಉಚ್ಚ ಪದವಿಯ ಕಾರಕನೆಂದು ತಿಳಿಸಲಾಗಿದೆ ಹೀಗಾಗಿ ಪ್ರತಿ ಬಾರಿಯೂ ಸೂರ್ಯದೇವನ ರಾಶಿ ಪರಿವರ್ತನೆಯು ಹೆಚ್ಚು ಮಹತ್ವಪೂರ್ಣವಾಗಿರುತ್ತದೆ ಅದರಲ್ಲೂ ಈ ಬಾರಿ ಸೂರ್ಯದೇವನು ಶುಕ್ರದೇವನ ಸ್ವಾಮಿತ್ವದ ವೃಷಭ ರಾಶಿಗೆ ಪರಿವರ್ತನೆ ಹೊಂದುತ್ತಿದ್ದು ಇದು ಹೆಚ್ಚು ಪ್ರಭಾವಶಾಲಿಯಾಗಿರಲಿದೆ ಹಾಗಾದರೆ ಬನ್ನಿ ಇಲ್ಲಿ ವೃಷಭ ರಾಶಿಯಲ್ಲಿ ಗೋಚರಿಸ ಹೊರಟಿರುವ ಸೂರ್ಯದೇವನ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನ ಈಗ ವಿಸ್ತಾರವಾಗಿ ಅರಿತುಕೊಳ್ಳೋಣ ವೀಕ್ಷಕರೇ ಮೇಷರಾಶಿಯ ಜಾತಕದವರ ಪಾಲಿಗೆ ಸೂರ್ಯದೇವನು ಪಂಚಮ ಭಾವದ ಸ್ವಾಮಿಗ್ರಹನಾಗಿದ್ದು ಪ್ರಸ್ತುತ ಇಲ್ಲಿ ವೃಷಭ ರಾಶಿಯ ಮೂಲಕ ನಿಮ್ಮ ದ್ವಿತೀಯ ಭಾವಕ್ಕೆ ಪರಿವರ್ತನೆ ಹೊಂದಲಿದ್ದಾನೆ ಇಲ್ಲಿ ದ್ವಿತೀಯ ಭಾವದಲ್ಲಿ ಸೂರ್ಯದೇವನ ಗೋಚರ ನಿಮ್ಮ ಪಾಲಿಗೆ ಖಂಡಿತ ಶುಭಕರವಾಗಿ ಸಿದ್ಧಗೊಳ್ಳಲಿದೆ ವಿಶೇಷವೆಂದರೆ ದ್ವಿತೀಯ ಭಾವವು ಧನ ಭಾವವೂ ಕೂಡ ಆಗಿರಲಿದ್ದು ಇಲ್ಲಿ ಸೂರ್ಯದೇವನ ಸದೃಢ ಸ್ಥಿತಿಯೂ ನಿಮ್ಮನ್ನ ಧನ ಧಾನ್ಯದಿಂದ ಸಂಪನ್ನಗೊಳಿಸಬಹುದಾಗಿದೆ ವೈದಿಕ ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಿರುವಂತೆ ಈಗ ಇಲ್ಲಿ ನಿಮ್ಮ ಪಾಲಿಗೆ ಸುವರ್ಣ ಸಮಯದ ಪ್ರಾರಂಭವಾಗಲಿದ್ದು ಇಲ್ಲಿ ನೀವು ನಿರೀಕ್ಷೆಯೂ ಮಾಡಿರದಷ್ಟು ಹಣದ ಸುರಿಮಳೆ ಉಂಟಾಗಬಹುದಾಗಿದೆ ಇಲ್ಲಿ ಆರೋಗ್ಯದ ದೃಷ್ಟಿಯಿಂದಲೂ ಈ ಸಮಯ ವಿಶೇಷವಾಗಿರಲಿದ್ದು ಇಲ್ಲಿ ಈ ಹಿಂದಿನ ದಿನಗಳಂದು ನಿಮಗೆ ಬಾಧಿಸಿದ್ದ ಬಹುತೇಕ ಸಮಸ್ಯೆಗಳು ಖಂಡಿತ ಇಲ್ಲಿ ನಿಮ್ಮಿಂದ ದೂರಗೊಳ್ಳಲಿವೆ ಹೀಗಾಗಿ ಈ ಅವಧಿಯಲ್ಲಿ ನೀವು ಮಾನಸಿಕ ಮತ್ತು ದೈಹಿಕ ರೂಪದಲ್ಲಿ ಅತ್ಯಂತ ಸ್ವಸ್ಥರಾಗಿ ಕಂಡುಬರಲಿದ್ದೀರಿ ಜತೆ ಜೊತೆಗೆ ಇಲ್ಲಿ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಸಮಯ ವಿಶೇಷವಾಗಿರಲಿದ್ದು ಇಲ್ಲಿ ವಿದ್ಯಾರ್ಥಿಗಳು ಖಂಡಿತ ಇಚ್ಛಿತ ಫಲಗಳನ್ನು ಹೊಂದಲಿದ್ದಾರೆ ವಿಶೇಷವಾಗಿ ಇಲ್ಲಿ ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸದ ವೃದ್ಧಿಯಾಗುವುದು ಹಲವು ರೀತಿಯ ಲಾಭವನ್ನು ಕರುಣಿಸಲಿದೆ ಇಲ್ಲಿ ಸ್ಟಾಕ್ ಮಾರ್ಕೆಟ್ ಕಮೋಡಿಟಿ ಸೆಕ್ಟರ್ನಿಂದಲೂ ಲಾಭದ ಪ್ರಾಪ್ತಿ ಉಂಟಾಗಲಿದೆ ವಿಶೇಷವಾಗಿ ಇಲ್ಲಿ ಹಲವು ಜಾತಕದವರು ಗುಪ್ತಧನವನ್ನು ಸಹ ಹೊಂದುವ ಯೋಗವನ್ನು ಪಡೆದುಕೊಳ್ಳಲಿದ್ದಾರೆ ಇಲ್ಲಿ ನಿಮ್ಮ ವ್ಯಾಪಾರ ಕ್ಷೇತ್ರವೂ ಕೂಡ ಭರಪೂರ ಲಾಭದಿಂದ ಕೂಡಿರಲಿದೆ ಇಲ್ಲಿ ನಿಮ್ಮ ವ್ಯಾಪಾರದಲ್ಲಿ ಅನೇಕ ಲಾಭದ ಯೋಜನೆಗಳು ಕೂಡ ಇದೇ ಅವಧಿಯಲ್ಲಿ ನಿಮಗೆ ಇಲ್ಲಿ ಹಲವು ಜಾತಕದವರು ತಮ್ಮ ವ್ಯಾಪಾರದ ವಿಸ್ತಾರವನ್ನು ಸಹ ಮಾಡಬಲ್ಲವರಾಗಿ ಕಂಡು ಬರಲಿದ್ದಾರೆ ಇನ್ನು ಇಲ್ಲಿ ಯಾರು ತಂದೆಯ ವ್ಯಾಪಾರದೊಂದಿಗೆ ಬೆಸೆದುಕೊಂಡಿದ್ದಾರೋ ಅವರಿಗೂ ವಿಶೇಷ ಲಾಭ ಕಂಡು ಬರಲಿದೆ ಇಲ್ಲಿ ತಂದೆಯ ವ್ಯಾಪಾರದಲ್ಲಿ ಲಾಭದ ಜತೆಗೆ ಪ್ರಗತಿಯೂ ಕಂಡು ಬರಲಿದೆ ಇಲ್ಲಿ ನಿಮ್ಮ ಪಂಚಮದ ಸ್ವಾಮಿ ಸದೃಢ ಸ್ಥಿತಿಯಲ್ಲಿ ಗೋಚರಿಸುತ್ತಲಿರುವುದು ನಿಮ್ಮ ಅದೃಷ್ಟದಲ್ಲಿ ಹೊಸ ಹೊಳಪೊಂದನ್ನು ಹೊತ್ತು ತರಲಿದೆ ಇಲ್ಲಿ ಅತಿ ಸುಲಭಕ್ಕೆ ದೊಡ್ಡ ದೊಡ್ಡ ಅವಕಾಶಗಳು ನಿಮಗೆ ಲಭಿಸುತ್ತಾ ಹೋಗಲಿವೆ ಜೊತೆಗೆ ಇಲ್ಲಿ ನೀವು ನಿರೀಕ್ಷೆಯೂ ಮಾಡಿದರ ಕಡೆಯಿಂದ ಒಮ್ಮೆಲೆ ವಿಶೇಷ ಲಾಭ ನಿಮಗೆ ಲಭಿಸಲಿದೆ ಹೀಗಾಗಿ ಈ ಅವಧಿಯಲ್ಲಿ ನೀವು ಆರ್ಥಿಕ ರೂಪದಲ್ಲಿ ಖಂಡಿತ ಪರಿಪೂರ್ಣರಾಗಿ ಕಂಡುಬರುವುದರೊಂದಿಗೆ ಹಣದ ಉಳಿತಾಯ ಮಾಡಲು ಕೂಡ ನಿಮಗೆ ಸಾಧ್ಯವಾಗಲಿದೆ ಇಲ್ಲಿ ದಿಢೀರನೆ ನಿಮಗೆ ಸಾಮಾಜಿಕ ಪ್ರಖ್ಯಾತಿಯೂ ಕೂಡ ಲಭಿಸುವ ಯೋಗವಿರಲಿದೆ ಇಲ್ಲಿ ನಿಮ್ಮನ್ನ ಜನರು ಗುರುತಿಸುವಂತ ಸಾಧನೆ ನಿಮ್ಮದಾಗುವ ಯೋಗವೂ ಕೂಡ ಪ್ರಬಲವಾಗಿರಲಿದೆ ಇಲ್ಲಿ ಸೂರ್ಯದೇವನ ಜತೆ ಜೊತೆಗೆ ಶುಕ್ರದೇವನ ಅನುಗ್ರಹ ನಿಮ್ಮ ಮೇಲೆ ಕಂಡುಬರಲಿದೆ ಯಾರೂ ರಾಜಕೀಯ ಕ್ಷೇತ್ರದಲ್ಲಿರುವರೋ ಅವರಿಗೂ ವಿಶೇಷ ಫಲಗಳು ಲಭಿಸಲಿದ್ದು ಇಲ್ಲಿ ಖಂಡಿತ ಹೆಚ್ಚು ಯಶಸ್ಸಿನ ಫಲಗಳು ನಿಮ್ಮದಾಗಿರಲಿವೆ ನಿಮ್ಮಲ್ಲಿರುವ ಪ್ರಕೃತಿಯಿಂದಾಗಿ ನಿಮಗೆ ಕೆಲ ವಿಶೇಷ ಜವಾಬ್ದಾರಿಗಳು ಸಹ ಲಭಿಸಲಿದ್ದು ಇಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಹೆಚ್ಚು ಉತ್ತುಂಗವನ್ನು ನೀವು ತಲುಪಿಕೊಳ್ಳಲು ಸಹ ಸಾಧ್ಯವಾಗಲಿದೆ ಇಲ್ಲಿ ನಿಮಗೆ ಸರ್ಕಾರದ ಕಡೆಯಿಂದಲೂ ವಿಶೇಷ ಲಾಭದ ಪ್ರಾಪ್ತಿ ಉಂಟಾಗುವುದು ಜತೆಗೆ ಇಲ್ಲಿ ಸರ್ಕಾರಕ್ಕೆ ಸಂಬಂಧಿತ ಬಹುದೊಡ್ಡ ಯೋಜನೆ ನಿಮ್ಮ ಕೈ ಸೇರುವುದು ಕೂಡ ಆಗಲಿದೆ ಹೀಗಾಗಿ ಈ ಅವಧಿಯಲ್ಲಿ ನೀವು ಅತೀವ ಸಂತಸವನ್ನು ಸಹ ಅನುಭವಿಸಲಿದ್ದೀರಿ ಇನ್ನು ಈ ವಿಶೇಷ ಅವಧಿಯಲ್ಲಿ ನಿಮಗೆ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ನ ಕಾರ್ಯ ನಿಮ್ಮ ಪಾಲಿಗೆ ಸಮೃದ್ಧಿಯನ್ನು ಹೊತ್ತು ತರಲಿದೆ ಇಲ್ಲಿ ನಿಮ್ಮ ಸರ್ಕಾರಿ ಕಾರ್ಯಗಳು ಕೂಡ ಸರಾಗವಾಗಿ ಸಂಪನ್ನಗೊಳ್ಳಲಿವೆ ವಿಶೇಷವಾಗಿ ಇಲ್ಲಿ ಆಯಾವ ಸರ್ಕಾರಿ ಕಾರ್ಯಗಳು ಅಡೆತಡೆಗಳಿಂದಾಗಿ ನಿಂತು ಹೋಗಿದ್ದವು ಅವುಗಳು ಕೂಡ ಈಗ ನಿರ್ವಿಘ್ನವಾಗಿ ಮುಂದುವರೆಯಲಿವೆ ಜೊತೆ ಜತೆಗೆ ಇಲ್ಲಿ ನೌಕರಿ ವಂಚಿತ ಜಾತಕದವರ ಪಾಲಿಗೂ ಸಮಯ ವಿಶೇಷವಾಗಿರಲಿದ್ದು ಇಲ್ಲಿ ನೌಕರಿ ವಂಚಿತರಿಗೆ ಉತ್ತಮ ನೌಕರಿಯ ಪ್ರಾಪ್ತಿ ಉಂಟಾಗಬಹುದಾಗಿದೆ ಈ ಎಲ್ಲದರ ಜೊತೆಗೆ ಇಲ್ಲಿ ನಿಮಗೆ ಪಾರಿವಾರಿಕ ಸುಖದ ಜತೆಗೆ ದಾಂಪತ್ಯ ಸುಖದ ಪ್ರಾಪ್ತಿಯಾಗಲಿದೆ ಅಲ್ಲದೆ ಇಲ್ಲಿ ನಿಮ್ಮ ಸಹೋದರ ಸಹೋದರಿಯರ ಸಹಕಾರದ ಪ್ರಾಪ್ತಿಯೂ ಉಂಟಾಗಲಿದೆ ಇಲ್ಲಿ ವಿಶೇಷ ರೂಪದಲ್ಲಿ ನಿಮ್ಮ ತಂದೆಯೊಂದಿಗಿನ ಸಂಬಂಧ ಅತ್ಯಂತ ಮಧುರವಾಗಿ ಸಾಬೀತಾಗಲಿದೆ ಒಟ್ಟಾರೆಯಾಗಿ ಇಲ್ಲಿ ಶುಕ್ರದೇವನ ರಾಶಿಯಲ್ಲಿ ಸೂರ್ಯದೇವನ ಗೋಚರ ನಿಮಗೆ ಬಹುತೇಕ ಶುಭಕರ ಫಲಗಳನ್ನೇ ಪ್ರದಾನ ಮಾಡಲಿದ್ದು ಇಲ್ಲಿ ಖಂಡಿತ ಈ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನೆಯಬೇಕು ವೀಕ್ಷಕರೇ ಸೂರ್ಯದೇವನ ರಾಶಿ ಬದಲಾವಣೆಯ ಈ ವಿಶೇಷ ಪ್ರಕ್ರಿಯೆಯ ಪ್ರಭಾವಗಳ ಸಂಪೂರ್ಣ ಮಾಹಿತಿ ಇದಾಗಿದ್ದು ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಮ್ಮ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ